ಗಣಪತಿ ವಿಸರ್ಜನೆ ವೇಳೆ ಒಂಬತ್ತು ಜನರ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡರು ಸುದ್ದಿಗೋಷ್ಠಿ ನಡೆಸಿದ್ದಾರೆ. ಹಿಮ್ಸ್ ಆಸ್ಪತ್ರೆಗೆ ಭೇಟಿ ಕೊಟ್ಟ ಬಳಿಕ ಸುದ್ದಿಗೋಷ್ಠಿ ಮಾಡ್ತಾರೆ. ಟ್ರಕ್ ಚಾಲಕ ಮದ್ಯಪಾನ ಮಾಡಿರುವುದಾಗಿ ಕೇಳಿಬಂದಿದೆ. ಆತ ಕುಡಿದು ಮದ್ಯ ಸೇವಿಸಿ ಗಾಡಿ ಓಡಿಸ್ತಾ ಇದ್ದಂತ ಗೊತ್ತಾಗ್ತಾ ಇದೆ. ಇದರ ಬಗ್ಗೆ ತನಿಖೆ ಇನ್ನೂ ಆಗ್ತಾ ಇದೆ ಅಂತ ಕೃಷ್ಣ ಬೈರೇಗೌಡರು ಹೇಳಿದ್ದಾರೆ. ಪರಿಹಾರ ಹೆಚ್ಚು ಕೊಡಬೇಕು ಅಂತ ಸ್ಥಳೀಯರು ಕೇಳಿದ್ದಾರೆ. ಈ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಗಮನಕ್ಕೆ ನಾವು ತರ್ತೀವಿ. ಪೊಲೀಸ್ ವೈಫಲ್ಯದ ಬಗ್ಗೆ ತನಿಖೆ ನಡೆಸಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ ಅಂತ ಹೇಳಿ ಸುದ್ದಿಗೋಷ್ಠಿಯಲ್ಲಿ ಸಚಿವ ಕೃಷ್ಣ ಬೈರೇಗೌಡರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಹಿನ್ನೆಲೆಯಲ್ಲಿ ಕೊಟ್ಟಿದ್ದಾರೆ. ಆದರೆ ಈ ಘಟನೆ ಆದಮೇಲೆ ಈಗಲಾದರೂ ನಾವು ಸ್ವಲ್ಪ ಕಟ್ಟುನಿಟ್ಟು ಮಾಡಬೇಕಾಗತ್ತೆ. ಮುಖ್ಯ ರಸ್ತೆಗಳಲ್ಲಿ ಇಂಥ ಕಡೆ ಹೋಗುವಾಗ ಇವೆಲ್ಲ ಈ ರೀತಿ ಮಾಡುವಂತಾದ್ರಿಂದ ಇದು ಒಂದು ಉದಾಹರಣೆ, ಬಟ್ ಬೇರೆ ರೀತಿನೂ ತೊಂದರೆ ಆಗ್ಬೋದು. ನೆಕ್ಸ್ಟ್ ಟೈಮ್ ಇದೇ ಥರ ತೊಂದರೆ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಆಗಲ್ಲ, ಬೇರೆ ರೂಪದಲ್ಲೂ ತೊಂದರೆ ಆಗ್ಬೋದು. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಸ್ವಲ್ಪ ಇದನ್ನ ಕಟ್ಟುನಿಟ್ಟು ಮಾಡಬೇಕು ಅಂತ ನಾನು ಡಿ ಸಿ ಎಸ್ ಪಿ ಇಬ್ಬರಿಗೂ ಕೂಡ ಹೇಳಿದ್ದೇನೆ.
ಸರ್, ಈಗ ಕಾಂಪನ್ಸೇಷನ್ ಅನ್ನೋದು ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ಸ್ ಅಲ್ಲಿ ಕೊಡುವಂಥದ್ದಲ್ಲ sir. There is no policy, ಆ ಥರ ಏನಿರಲ್ಲ. ಈ ಹಿಂದಿನ ಕೆಲವು ಘಟನೆಗಳು ಈಗ we cannot discriminate. ಈಗ ಇದರಲ್ಲಿ ಡಿಸ್ಕ್ರಿಮಿನೇಷನ್ ಮಾಡಬಾರ್ದು ಅಂತ ಅಲ್ಲಿ ವಿಲೇಜಸ್ ಒಕ್ಕಲ್ ಅಭಿಪ್ರಾಯ ಸರ್. ಎಲ್ಲ ಕಡೆ ಹೋದ್ರೆ ಈಗ ವಯನಾಡಲ್ಲಿ ಯಾವುದೋ ಒಂದು ಘಟನೆ ಆದ್ರೆ ಈ ಕರ್ನಾಟಕ ಸರ್ಕಾರದಿಂದ ಅಲ್ಲಿ ಕಾಂಪನ್ಸೇಷನ್ ಕೊಡ್ತಾರೆ. ಇಲ್ಲಿ ಚಿನ್ನಸ್ವಾಮಿ ಸ್ಟ್ಯಾಂಪೇಡ್ ಆದಾಗ more than victim get fifty lakh ವರೆಗೆ ಆಯ್ತು ಸರ್. ಈ ತರ ಹ್ಯುಮ್ಯಾನಿಟಿ ಗ್ರೌಂಡ್ಸ್ ಅಲ್ಲಿ ಎಲ್ಲ ರೈತರ ಫ್ಯಾಮಿಲಿಯಿಂದ ಬಂದಿರೋರು, ನೀವು ಸ್ಪೆಷಲ್ ಕನ್ಸಿಡರೇಷನ್ ಆಗಿ ಅವ್ರಿಗೆ ಏನಾದ್ರು ಮಾಡ್ಬೋದಾ ಸರ್ ನೀವು ಮಾತಾಡಿ?
ಇಲ್ಲ, ಜನನೂ ಆ ಥರ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಜನಗಳಿಗೆ ಅವರ ಭಾವನೆ ವ್ಯಕ್ತಪಡಿಸುವಂಥ ಸ್ವಾಭಾವಿಕ ಹಕ್ಕು ಇದೆ. ಅದನ್ನು ನಾವು ಕೂಡ ಅವ್ರು ಹೇಳಿದಾಗ ನಾವೇನು ಅದನ್ನು ಯಾವುದೇ ರೀತಿ ಅದನ್ನ ತಿರಸ್ಕಾರನೂ ಮಾಡಿಲ್ಲ, ಅಥವಾ ಅವ್ರು ಹೇಳಿದಾಗ ನಾವು ನಮಗೇನು ಅದರಿಂದ ಬೇಸರನೂ ಆಗಿಲ್ಲ. ಜನ ಹೇಳುವಂಥದ್ದು ಕೇಳಬೇಕು, ನಮ್ಮ ಧರ್ಮ. ನಾನು ಈ ಭೇಟಿ ಆದಮೇಲೆ ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತೇನೆ. ಮಾತಾಡಿ ಮುಂದೆ ಏನು ಮುಖ್ಯಮಂತ್ರಿಗಳ ಮಾರ್ಗ.